ನಮಸ್ಕಾರ. ಆಹಾರ, ಆರೋಗ್ಯ, ಆಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನವರಾತ್ರಿಯ ಸಪ್ತಮಿ. ಈ ಸಪ್ತಮಿಯ ದಿನ ನಾವೆಲ್ಲರೂ ಕೂಡ ಕಾಲರಾತ್ರಿ ಅಂತೀವಿ, ಆದ್ರೆ ಸರಸ್ವತಿಯನ್ನ ಆವಾಹನೆ ಮಾಡ್ಕೊಳ್ಳೋ ದಿನ ಕೂಡ. ಈ ದಿನದ ವಿಶೇಷತೆ ಏನು ಅಂದ್ರೆ, ನಮ್ಮ ಕರ್ನಾಟಕದ ಸುಪ್ರಸಿದ್ಧ ಸಂಗೀತಗಾರ್ತಿ, ಗಾಯಕಿ ಆದಂತ ಸಂಗೀತ ಕಟ್ಟಿ ಕುಲಕರ್ಣಿಯವರು ಹುಟ್ಟಿದ ದಿನ ಕೂಡ. ಹಾಗಾಗಿ ಸಂಗೀತ ಕಟ್ಟಿಯವರೇ, ನಿಮಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಅದರ ಜೊತೆಗೆ ನನಗೆ ಒಂದು ಆಶ್ಚರ್ಯ ಅಂದ್ರೆ, ಒಂದು ನವರಾತ್ರಿಯ ಸರಸ್ವತಿ ಆಹ್ವಾನ ದಿನ ಹುಟ್ಟೋದು, ಆಮೇಲೆ ಸಂಗೀತಕ್ಕೆ ನೀವು ಹೆಸರು ಆದ ವಾಸಿ ಆದಂತವ್ರು. ನಿಮ್ಮ ತಂದೆ ತಾಯಿಗಳಿಗೆ ಅದು ಹೇಗೆ ಸಂಗೀತ ಅಂತ ಹೆಸರಿಟ್ರು ಅನ್ನೋದು ನನಗೆ ಒಂಥರ ಪವಾಡ ಅನ್ಸುತ್ತೆ. ಅದು ಹೇಗೆ ಅಂತ ಹೇಳಿ.
ನಮಸ್ಕಾರ ಮೇಡಮ್, ಎಲ್ರಿಗೂ ನಮಸ್ಕಾರ.
ಹ್ಮ್
ನಾನು ಅದೇ ತಾವೇ ಹೇಳ್ದಂಗೆ ಸರಸ್ವತಿ ಪೂಜೆ ದಿವಸ ಹುಟ್ಟಿದ್ದು ನಾನು. ಸಪ್ತಮಿ ತಿಥಿ ಸಂಜೆ ಆ ಸರಸ್ವತಿ ಆ, ಪೂಜೆ ದಿವಸ ಆವಾಹನೆ ಮಾಡಿ ಪೂಜೆ ಮಾಡ್ತಾರಲ್ಲ, ಅವತ್ತಿನ ದಿವಸ ಸಪ್ತಮಿ ತಿಥಿ ದಸರಾ ಅಲ್ಲಿ ಹುಟ್ಟಿದ್ದು.
ಹ್ಮ್ ಹ್ಮ್
ಅಂದ್ರೆ ಡೇಟ್ ಪ್ರಕಾರ ಸೆವೆಂತ್ ಅಕ್ಟೋಬರ್.
ಹ್ಮ್
ಆ ಈ ಸಲ ಸ್ವಲ್ಪ ಬೇಗ ಬಂದಿದೆ.
ಓಕೆ
ಡೇಟ್ ಪ್ರಕಾರ ಸೆವೆಂತ್ ಅಕ್ಟೋಬರ್.
<laughs> ಓಕೆ.
ಹ್ಮ್ ಆ ಸೊ ಸರಸ್ವತಿ ಪೂಜೆ ದಿವಸ ಹುಟ್ಟಿದ್ದಕ್ಕೆ ಸಮಥಿಂಗ್ ರಿಲೇಟೆಡ್ ಟು ಮ್ಯೂಸಿಕ್ ಇಡ್ಬೇಕು ಅಂತ ನಮ್ಮ ಆ ತಂದೆಗೆ ತುಂಬಾ ಆಸೆ ಇತ್ತು. ಸೊ ಹಾಗಾಗಿ ಪ್ರಾಬಬ್ಲಿ ಆ ಟ್ರೆಡಿಷನಲ್ ಸರಸ್ವತಿ ತುಂಬಾ ಟ್ರೆಡಿಷನಲ್, ಶಾರದೆ ತುಂಬಾ ಜನ ಪರಿಚಯದವ್ರು ಇದ್ರು, ವೀಣಾ ವಾಣಿ ನಮ್ ಕಸಿನ್ಸ್ ಇದ್ರು, ವೀಣಾ ವಾಣಿ ನಮ್ ಕಸಿನ್ಸ್ ಇದ್ರು.
ಹ್ಮ್ ಹೌದು ಹೌದು ಹೌದು. ವೀಣಾಪಾಣಿ ವೀಣಾಪಾಣಿ, ಹೌದು ಹೌದು.
ಸೊ ಹಿಂಗಾಗಿ something different you wanted to name. ಅವ್ರಿಗೆ ಇಷ್ಟವಾದ ವಿಷಯ ಸಂಗೀತ.
ಓಕೆ.
ಸೊ ಹೀಗಾಗಿ ಅವ್ರೇನೋ ರಾಯರ ಪ್ರೇರಣೆಯಿಂದ ಸಂಗೀತ ಅಂತ ಹೆಸರಿಟ್ರು.
ಹ್ಮ್ ಓಕೆ, ಹಾಗಾಗಿ ನಾವಿವತ್ತು ಸರಸ್ವತಿ ಸ್ತೋತ್ರದಿಂದನೇ ಪ್ರಾರಂಭ ಮಾಡೋಣ ಬನ್ನಿ.
Thank you so much madam. ಯಾ ಕುಂದೇಂದು ತುಷಾರ ಹಾರಧವಲ, ಯಾ ಕುಂದೇಂದು ತುಷಾರ ಹಾರಧವಲ, ಯಾ ಶುಭ್ರವಸ್ತಾನ್ವೃತ, ಆ ಯಾ ವೀಣಾ ವರದಂಡಮಂಡಿತಕರಾ, ಯಾ ವೀಣಾ ವರದಂಡಮಂಡಿತಕರಾ, ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿರ್ದೇವೈಃ ಸದಾ ಪೂಜಿತಾ. ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶೇಷಜಾಡ್ಯಾ.
ಅದ್ಭುತ ಅದ್ಭುತ. ಆ ದೇವಿ ಸರಸ್ವತಿ ಕೃಪೆ ನಿಮ್ ಮೇಲೆ ಎಷ್ಟಿದೆ ಅಂತಂದ್ರೆ ಕೇಳೋದ್ಕೆ ಸುಂದರ. ಆಮೇಲೆ ಎರಡ್ ಸಾವಿರದ ಆರ್ನಲ್ಲಿ ನಿಮ್ಗೆ ರಾಜ್ಯೋತ್ಸವ ಪ್ರಶಸ್ತಿ ಬಂತು ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ. ಮುಂದೆ ಎರಡ್ ಸಾವಿರದ ಎಂಟರಲ್ಲಿ ನನಗೆ ರಾಜ್ಯೋತ್ಸವ ಪ್ರಶಸ್ತಿ ಬಂದಾಗ ನೀವು ವಂದೇ ಮಾತರಂ ಅಂತ ಆ ಆಡಿಟೋರಿಯಂನಲ್ಲಿ ಹಾಡಿದಾಗ ಎಲ್ಲರಿಗೂ ರೋಮಾಂಚನ, ಕೂದಲು ಹೀಗೆ ನಿಂತ್ಕೊಂಡ್ಬಿಟ್ಟಿತ್ತು. ಅದನ್ನ ನಿಜವಾಗ್ಲೂ ಆ ದೇವಿ ಯಾರೇ ಆಗ್ಲಿ, ಭೂಮಾತೆನೇ ಆಗ್ಲಿ, ಅವ್ರ ಮಾತೇನೆ ಆಗ್ಲಿ, ಜಗನ್ಮಾತೆನೇ ಆಗ್ಲಿ, ದುರ್ಗೆ ಆಗ್ಲಿ, ಒಂದು ಲೈನ್ ಅದನ್ನ ಹಾಡಿದ್ರೆ ಬೇರೆಯವ್ರಿಗೂ ಸಂತೋಷ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ.
ಇಂಟರ್ವ್ಯೂ ಕೊನೆಗೆ ಹಾಡಿದ್ರೆ ಸಮಂಜಸ ಇರುತ್ತೆ ಅಂತ ಅನ್ಸುತ್ತೆ.
ಓ, ಇರ್ಬೋದು ಇರ್ಬೋದು ಇರ್ಬೋದು, ಬಟ್ ದೇವಿಯಿಂದ ಮೊದ್ಲಿದ್ದು ಹಾಡಿದ್ರು ಪರವಾಗಿಲ್ಲ.
How about that? ಆ ಸರಸ್ವತಿ ಸ್ತುತಿಯಿಂದನೇ ಸ್ಟಾರ್ಟ್ ಮಾಡಿದ್ವಲ್ಲ, so I think we will at the end maybe we will dedicate it.
ಹೌದು ಹೌದು ಹೌದು. Okay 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 okay. ಹಾಗಾದ್ರೆ ನಿಮ್ಮ ಗುರುಗಳು ಕಿಶೋರಿ ಅಮೋನ್ಕರು ನನ್ನ ಅತ್ಯಂತ ಪ್ರಿಯವಾದಂತ ಹಾಡುಗಾರ್ತಿ. ಆಮೇಲೆ ನಿಮ್ಮ ಇಬ್ಬರು ಗುರುಗಳ ಬಗ್ಗೆ ನಮ್ಗೆ ತಿಳಿಸ್ಕೊಟ್ಟು ಈ ಗುರು ಶಿಷ್ಯ ಪರಂಪರೆಯಿಂದ ಗುರುಗಳಿಗೆ ಅರ್ಪಣೆ ಮಾಡಕ್ಕೆ ಯಾವ್ದಾದ್ರೂ ಒಂದು ದೇವಿ ಸ್ತೋತ್ರವನ್ನ ಹಾಡಿ.
But ಯಾವ್ದು ಕಬೀರ್ ಅವ್ರು ಹೇಳ್ತಾರೆ, ಬಡಾ ಬಿಕಟ್ ಯಮಘಾಟ್ ಗುರು ಬಿನ್ ಕಾನ್ ಬತಾವೆ ಬಾಟ್.
ಹ್ಮ್. ಹೌದು
ಅಂದ್ರೆ ಜೀವನದ ದಾರಿ ಪ್ರತಿಯೊಬ್ಬ ಮನುಷ್ಯನಿಗೂ ಗುರುವೇ ಒಂದು ದಿಕ್ಸೂಚಿ, ಗುರುವೇ ದಾರಿ ತೋರಿಸುವಂತದ್ದು.
ಹೌದು ಹೌದು
ಯಾಕೆಂದ್ರೆ ಒಂದು ಲೆಕ್ಕದಲ್ಲಿ ಹೇಳ್ಬೇಕು ಅಂದ್ರೆ ದೇವರಿಗಿಂತ ದೊಡ್ಡ ಸ್ಥಾನ ಗುರುವಿಂದು ಅಂತ ಹೇಳ್ತಾರೆ.
ಹೌದೌದು.
ಎಸ್ಪೆಷಲಿ ಮ್ಯೂಸಿಷಿಯನ್ಸ್ಗೆ, ಆರ್ಟಿಸ್ಟ್ಸ್ಗೆ ಬಹಳ ಮುಖ್ಯ ಆಗತ್ತೆ ಈ ಗುರು ಶಿಷ್ಯ ಪರಂಪರೆ ಅಂತ ಸರಿಯಾಗಿ ಹೇಳಿದ್ರಿ.
ಹ್ಮ್ ಹ್ಮ್.
ಆ ಪರಂಪರೆಯಲ್ಲಿ ಬಂದವರು ನಿಜವಾಗ್ಲೂ ಪುಣ್ಯವಂತರು.
ಹೌದು ಹೌದು.
ನಾನು ನನ್ನ ಜೀವನದಲ್ಲಿ ನಾನು ಫಸ್ಟ್ ಶುರು ಮಾಡಿದ್ದು ನಾಲ್ಕನೇ ವಯಸ್ಸಿಗೆ, ಫಸ್ಟ್ ಕಚೇರಿ ಆಗಿದ್ ನಾಲ್ಕು ವರ್ಷದವಳಿದ್ದಾಗ.
ಹಾ. ಹ್ಮ್.
ಮೊದಲೇ ಮೊದಲನೇದಾಗಿ ಆ ನನ್ನ ಸಂಗೀತಕ್ಕೆ ನಮ್ಮ ಮನೆಯಲ್ಲೇ ಆ ವಾತಾವರಣ ಸೃಷ್ಟಿ ಮಾಡಿದಂತ ನಮ್ಮ ತಂದೆನೇ ಮೊದಲ್ ಗುರು ಅಂತ ಹೇಳಿ ಡೆಫಿನೆಟ್ಲಿ ಹೇಳ್ಬಲ್ಲೆ.
ಹಾ.
ಯಾಕೆಂದ್ರೆ ಅವರೇ ನನಗೆ ಆ ಸಾಕಷ್ಟು ರೆಕಾರ್ಡ್ಸ್, ಆ ದಿನ ಬೆಳಗ್ಗೆ ರೇಡಿಯೋನಲ್ಲಿ ಕೇಳಿಸೋದು ವಿವಿಧ ಭಾರತಿ, ಧಾರವಾಡ ಆಕಾಶವಾಣಿಯಿಂದ ಬರ್ತಕ್ಕಂಥ ಎಲ್ಲಾ ಕ್ಲಾಸಿಕಲ್ ರೆಕಾರ್ಡಿಂಗ್ಸ್ ಯಾವಾಗ್ಲೂ ಬರ್ತಾ ಇತ್ತು.
ಹಾ. ಹ್ಮ್. ಹ್ಮ್.
ಸೊ ಅದನ್ನೆಲ್ಲ ಕೇಳುವ ಸಂಸ್ಕಾರವನ್ನ ನಮ್ಮ ತಂದೆನೇ ಹಾಕಿದ್ರು.
ಹ್ಮ್.
ನನ್ನ ನಾಲ್ಕನೇ ವಯಸ್ಸಿಗೆ ಒಂದು ದೊಡ್ಡ ತಿರುವು, ಸಂಗೀತ ಸಾಮ್ರಾಟ್ ನೌಶಾದ್ ಸಾಹಬ್, ಹಿಂದಿ ಚಿತ್ರರಂಗದ ದೊಡ್ಡ
ಹ್ಮ್. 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 ಹ್ಮ್.
ಹ್ಮ್
maestro music director. So Naushad Sahab ಅವ್ರ ಮನೆಗೆ ಬಂದಿದ್ರು, ನಮ್ಮ ಮನೆಗೆ ಧಾರವಾಡದಲ್ಲಿ ಬಂದು ನನ್ನ ಹಾಡನ್ನ ಕೇಳಿ ಅವರು ನಮ್ಮ ತಂದೆಯವರಿಗೆ ಹೇಳಿದ್ರು, ಈ ಮಗುವಿನ ಹಾಗೆ ಟ್ಯಾಲೆಂಟ್ ಹಾಗೆ ಬಿಡ್ಬೇಡಿ, ಒಳ್ಳೆ ಗುರುಗಳ ಹತ್ರ ಶಾಸ್ತ್ರೋಕ್ತವಾಗಿ ಗುರುಮುಖಿಯನ್ನ ಅಭ್ಯಾಸ ಮಾಡಿಸಿದ್ದು.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿಂದ ಜರ್ನಿ ಶುರು ಆಯ್ತು.
ಶುರು ಆಯ್ತು. ಹ್ಮ್
ನಮ್ಮ ಫಸ್ಟ್ ಮೊದಲನೇ ಗುರುಗಳು ಸಂಗೀತ ಹೇಳ್ಕೊಟ್ಟವರು ಶೇಷಗಿರಿ, ಪಂಡಿತ್ ಶೇಷಗಿರಿ ದಂಡಾಪುರ್ ಅಂತ ಧಾರವಾಡದಲ್ಲಿದ್ದಾರೆ.
ಹ್ಮ್
ನಂತರ ಖ್ಯಾಲ್ ಗಾಯನ, ಹಿಂದೂಸ್ತಾನಿ ಖ್ಯಾಲ್ ಗಾಯನದಲ್ಲಿ ಪಂಡಿತ್ ಚಂದ್ರಶೇಖರ್ ಪುರಾಣಿಕ್ ಮಠ್ ಸರ್ ಅವರು.
ಓಕೆ.
ಆಮೇಲೆ ನಂತರ ಪದ್ಮಭೂಷಣ ಪಂಡಿತ್ ಬಸವರಾಜ್ ರಾಜಗುರುಗಳಲ್ಲಿ ಅಭ್ಯಾಸ ಮಾಡಿ
ಓ ಓ ಸರಿ ಸರಿ ಸರಿ. ಹಾ
ಸುಮಾರು ಒಂದು ಹನ್ನೆರಡು ವರ್ಷಗಳ ಕಾಲ ನಾನು ಅವ್ರ ಹತ್ರ ಅಭ್ಯಾಸ ಮಾಡಿದ್ದು.
ಹ್ಮ್
ಅದಾದ ನಂತರ ಕೊನೆಗೆ ಗಾನ ಸರಸ್ವತಿ ಶ್ರೀಮತಿ ಕಿಶೋರಿ ತಾಯಿ ಅಮೋಣ್ಕರ್ ಕಡೆ ಸುಮಾರು ಒಂದು ಇಪ್ಪತ್ ಇಪ್ಪತ್ತ್ ಮೂರು ವರ್ಷ ಅವ್ರ ಹತ್ರ ನಿರಂತರವಾಗಿ ಅಭ್ಯಾಸ.
ಹೌದು. ಹ್ಮ್ ಹ್ಮ್
ಸೊ ಹೀಗಾಗಿ ಕಿರಾನ, ಗ್ವಾಲಿಯರ್, ಜೈಪುರ್ ಎಲ್ಲಾ ಘರಾನಗಳಿಗೆ.
ಹ್ಮ್
ಆಮೇಲೆ ದೇವರ ನಾಮ, ದಾಸರ ಪದ ಇದೆಲ್ಲ ಒಬ್ರು ಕಟಗೇರಿ ದಾಸರು ಅಂತ ಬರ್ತಿದ್ರು ನಮ್ಮ ಮನೆಗೆ, ಚಿಕ್ಕ ವಯಸ್ಸು ನನ್ಗೆ ಅವಾಗ ಆರು ವರ್ಷ ಅವಳು.
ಹಾ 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 ಹಾ
ಇತ್ತೀಚೆಗಷ್ಟೇ ಅವರು ಆ ನಮ್ಮನ್ನೆಲ್ಲ ಅಗ್ಲಿದ್ದಾರೆ, ಜಸ್ಟ್ ಒಂದ್ ಹದಿನೈದು ದಿವಸ ಮುಂಚೆ.
ಹೌದು. ಎಷ್ಟು ತೊಂಬತ್ತು ತೊಂಬತ್ತು ವರ್ಷ ಆಯ್ತೇನಾ?
ತೊಂಬತ್ತ ತೊಂಬತ್ತೇಳು ವರ್ಷ, ನೈಂಟಿ ಸೆವೆನ್ ಇಯರ್ ಓಲ್ಡ್.
ತೊಂಬತ್ತು ತೊಂಬತ್ತೇಳು ವರ್ಷಕ್ಕೆ. ಹೌದು ಹೌದು ಹೌದು.
ಅವ್ರು ಬಂದ್ ಬಂದು ಈ ದೇವ್ರ ನಾಮ, ದಾಸರ ಪದ, ಭಕ್ತಿ ಸಂಗೀತ ಹೇಳ್ಕೊಡೋರು. ನಮ್ಗ ಅವಾಗ ಏನ್ ಗೊತ್ತೇ ಇರ್ತಿರ್ಲಿಲ್ಲ.
ಅಯ್ಯೋ, ಎಂತ ಪುಣ್ಯವಂತರು.
ಸೊ ಈ ಎಲ್ಲಾ ಗುರುಗಳಿಗೆ ಏನು ಅಂತ ಡೆಡಿಕೇಟ್ ಮಾಡೋದು madam?
ಹೌದೌದು ಹೌದು ಹೌದು. ಹ್ಮ್
Actually whatever if I am sitting in front of you, ನಾನು ನಿಮ್ ಮುಂದೆ ಕುತ್ಕೊಂಡು ಮಾತಾಡ್ತಾ ಇದೀನಿ ಅಂದ್ರೆ ಅದಕ್ಕೆಲ್ಲ ಈ ಗುರುಗಳ, ಈ ಗುರುವಿನ ಒಂದು ಆ ದೊಡ್ಡ ಒಂದು ಅಭಯ ಆಶೀರ್ವಾದನೇ ಕಾರಣ.
ಹೌದು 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 ಹೌದು.
ಸೊ ಗುರುಗಳಿಗೆ ಹೌದೌದು
ಗುರುವಿನ ಗುಲಾಮನಾಗುವವರೆಗೂ ಸಿಗದಮ್ಮ ಮುಕ್ತಿ ಅನ್ನೋ ಹಾಗೆ ನಮಗೆ ಬದುಕಿನಲ್ಲಿ ಸಾಧನೆ ಆಗ್ಬೇಕಂದ್ರೆ ಗುರುವೇ ಮೊದಲು.
ಹಾ ಪ್ರಯತ್ನ
ಖಂಡಿತ.
ಗುರುವೇ ಮೊದಲು ಹೇಳಿದ್ನಲ್ಲ, ದೇವ್ರಿಗಿಂತ ಒಂದು ಒಂದ್ ಒಂದು ಪ ಇದು ಜಾಸ್ತಿ ಆಗುತ್ತೆ ದೇವ ಗುರುವಿಂದ.
ಹೌದು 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 ಹೌದು.
ಗುರುವಿಗೆ ಏನು ಡೆಡಿಕೇಟ್ ಮಾಡೋದು ಅಂತ ನನ್ಗೆ ನಿಜವಾಗ್ಲೂನು ದೇವಿ ಸ್ತುತಿನೇ ಮಾಡ್ಬೇಕು ಅಂದ್ರೆ
ಹ್ಮ್ ಹೌದು ಹೌದು ಹೌದು.
ಇದು ಸಾಮ್ನಿ ಬಿಲಾವಲ್, ಸುಖ್ಯಾ ಬಿಲಾವಲ್ ಕಂಡೀಷನ್ ನಮ್ಮ ಕಿಶೋರಿ ತಾಯಿಯವ್ರಿಗೆ ಹೇಳ್ಕೊಟ್ಟಿದ್ದು.
ಹ್ಮ್ ಹ್ಮ್ ಹೌದು. ಹ್ಮ್.
ಆ ಆ ದುರ್ಗೆ ಸದಾ ದುರ್ಗೆ ಸದಾ ಋಷಿ ಪಾಲಿ ದುರ್ಗೆ ಸದಾ ಸದಾ ಋಷಿ ಪಾಲಿ ಅಸುರ ದಲ.
ಗ ಲ ಗ ನಿ ಸ ತ ಮ ನ ಜಯ ಧ್ಯಾವೆ ಬ್ರಹ್ಮಾವಾಸಿ. ಇವೆಲ್ಲ ತಬ್ಲಾ ಸಾತ್ ಸಂಗತ್ ಇಲ್ಲದೆ ಹಾಡೋದ್ ಕಷ್ಟ.
ಅದ್ಭುತ.
ಬಟ್ ನೀವು ಗುರುಗಳಿಗೆ ನಾನು
ಇಲ್ಲ ಇಲ್ಲ, ಆದ್ರೂನು ಆದ್ರೂ ಗುರುಗಳು ನಿಮ್ದು ಹಾಡ್ ಕೇಳ್ತಾ ಇದ್ದಂಗೆ ನನಗೆ ಚಿಕ್ಕ ಮಗು ಆಗಿದ್ದಾಗ ಕಿಶೋರಿ ಅಮೋನ್ಕರ್ ಅವ್ರು ಕೇಳಿದ ಹಾಗೆ ಇತ್ತು. ಅದೇ ತರದ್ದು ಧ್ವನಿ ಹಾಗೆ ಸುರ ಬರ್ತಾ ಇತ್ತು ಅಂತ ಬಹಳ ಸಂತೋಷ ಆಯ್ತು. ಹೌದು.
ಸೊ ಪ್ರತಿಯೊಂದು ಬರೀ ಈಗ ಸಂಗೀತಕ್ಕೆ ಯಾವ ಲ್ಯಾಂಗ್ವೇಜ್ ಬ್ಯಾರಿಯರ್ ಇಲ್ಲ, ನಮ್ಗೆ ಬರೀ ಆಕಾರದಲ್ಲೇನೆ ಸಂಗೀತ ಇದೆ.
ಇಲ್ಲ,
ಆ ಆ ಇದ್ರಲ್ಲಿ ಯಾವುದು ಲಿಖ ಇಲ್ಲ, ಯಾವ ಲಿಟ್ರೇಚರ್ ಇಲ್ಲ, but still it is pleasing.
ಹೌದು, ಹೌದಿಲ್ಲ.
ಯಾರೇ ಹಾಡಿದ್ರು ಏನೋ ರಾಗ ಇದೆ ಅಂತ. ಸೊ ರಾಗ it need not be having any language ಇರ್ಬೇಕು ಅಂತಲ್ಲ. ಸೊ ಅದ್ವ ಆ ನಾದದಲ್ಲೇನೆ ಪ್ರಕೃತಿಯ ಸಂಗೀತ ಇದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಹ್ಮ್ ಹ್ಮ್
ಸೊ ಎಷ್ಟೊಂದು ಹಾಡುಗಳಿದಾವೆ, ನೀವು ಸಂಗೀತ ಕಾರ್ಯಕ್ರಮ ಮಾಡಿದ್ರೆ ಹಾಡ್ಬೋದಿಲ್ಲ, ಇರೋ ಟೈಮಲ್ಲಿ ಕಷ್ಟ.
ಹ್ಮ್ <laughs>
ಈಗ ದೇವಿ ಸ್ತುತಿ ಅಂತಂದಾಗ ದೇವಿ ದುರ್ಗೆ ಸ್ತುತಿ ಪ್ರತಿಯೊಂದು ದಿನ ಯಾಕೆ ನಾವು ದೇವಿ ಆರಾಧನೆ ಮಾಡ್ತೀವಿ ನವರಾತ್ರಿಯಲ್ಲಿ, ಅದನ್ನ ತಾವು ತಿಳಿಸ್ಕೊಡ್ಬೋದು.
ಹ್ಮ್ ಹ್ಮ್.
ಎಲ್ಲಾ ದೇವಿ ಯಾಕೆ ನಾವು ಪ್ರತಿ ದಿನ ಒಂದೊಂದು ದೇವಿಗೆ ಡೆಡಿಕೇಟ್ ಯಾಕೆ ಮಾಡ್ತೀವಿ ಮೇಡಮ್? ನನಗೂ ಇದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ. ಸೊ
ಅಲ್ಲ, ಪ್ರಕೃತಿಯ ಪ್ರತಿಯೊಂದು ಸದ್ಗುಣಗಳು ಮತ್ತೆ ಉತ್ತಮವಾದಂತಹ ವಿಚಾರಗಳು ನಾವು ದೇವಿಯಲ್ಲಿ ಕಾಣ್ತೀವಿ. ಆ ದೇವಿಯಿಂದ ನಾವು ಪಡಿತೀವಿ. ಅದು ಧೈರ್ಯ ಆಗ್ಲಿ, ಸ್ಥೈರ್ಯ ಆಗ್ಲಿ, ಆ ವಿದ್ಯೆ ಆಗ್ಲಿ, ಜ್ಞಾನ ಆಗ್ಲಿ, ಯಾವುದೇ ಆದ್ರೂ ಕೂಡ ಎಲ್ಲ ದೇವಿಯಿಂದ, ಪ್ರಕೃತಿಯಿಂದ ಬರುವಂತಹದ್ದು.
ಹಾ
ಪ್ರಕೃತಿಯಲ್ಲೇ ನಾವು ಪರಮೇಶ್ವರಿನ ಕಾಣೋದ್ರಿಂದ ಇದು ನಮ್ಮ ಭಾರತೀಯ ಸಂಸ್ಕೃತಿ. ಹಾಗಾಗಿ ನಾನಾ ರೂಪದಲ್ಲಿ, ನಾನಾ ಬಣ್ಣದಲ್ಲಿ, ನಾನಾ ರೀತಿಯಲ್ಲಿ ನಾವು ನವದುರ್ಗೆಯನ್ನ ಪೂಜೆ ಮಾಡ್ತೀವಿ.
ಹ್ಮ್
ಹಾಗಾಗಿ ನೀವು ನಿಮಗೆ ಇಷ್ಟ ಬಂದಿದ್ದನ್ನ ಹಾಡಿ.
ಅಲ್ಲ, ದುರ್ಗಾ ಸ್ತುತಿ ನಂಗೆ ತಲೆಯಲ್ಲಿತ್ತು, ಅದನ್ನ ಅದಕ್ಕೆ ಒಂದೆರಡು ಸಾಲು ಹಾಡ್ಬಿಡ್ತೀನಿ ದುರ್ಗಾಷ್ಟಮಿಗೆ.
ಹಾಡಿ ಹಾಡಿ, ದಯವಿಟ್ಟು ಹಾಡಿ, ದಯವಿಟ್ಟು ಹಾಡಿ, ದಯವಿಟ್ಟು ಹಾಡಿ. ಹೌದು
ನನಗ್ ತುಂಬಾ ಇಷ್ಟ ಇದು ರಾಗ್ ದುರ್ಗಾದಲ್ಲಿ.
ಹೌದು, ಓಕೆ.
ಹಾ. ಆ, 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 ಜಯ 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 ದುರ್ಗೆ ಮಾತಾ, ಜಯ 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 ದುರ್ಗೆ ಮಾತಾ ಭವಾನಿ, ಜಯ ಜಯ ಜಯ.
ವಂದೇ ಮಾತರಂ, ವಂದೇ ಮಾತರಂ. ಸುಜಲಾ ಸುಫಲಾ ಮಲಯಜ ಶೀತಲಾ, ಸಸ್ಯಶ್ಯಾಮಲಾ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ ಫುಲ್ಲಕುಸುಮಿತ ಧ್ರುವದಳಶೋಭಿನಿ ಸುವಾಸಿನಿ ಸುಮಧುರಭಾಷಿಣಿ ಸುಖದಾ ವರದಾ ಮಾತರಂ, ವಂದೇ ವಂದೇ ಮಾತರಂ.
ಅದ್ಭುತ, ಅದ್ಭುತ, ಅದ್ಭುತ. ತುಂಬಾ ತುಂಬಾ ಧನ್ಯವಾದಗಳು ಸಂಗೀತ ಅವರೇ. ನಿಮ್ಮ ಧ್ವನಿ, ನಿಮ್ಮ ಸ್ವರ, ನಿಮ್ಮ ಆಲಾಪನೆ ಕೇಳೋದೇ ಒಂದು ಸಂತೋಷ. ಬಹುಶಃ ಈ ದುರ್ಗೆ ಪೂಜೆ ಜೊತೆಗೆ ನಿಮ್ಮ ಹಾಡು ಜನರ ಮನಸ್ಸನ್ನ ಅರಳಿಸಿದೆ ಅಂತ ಹೇಳ್ತಾ ಧನ್ಯವಾದಗಳು, ನಮಸ್ಕಾರ.
ನವರಾತ್ರಿ ಶುಭಾಶಯಗಳು ಎಲ್ರಿಗೂ. ಹ್ಯಾಪಿ ದಸರಾ.
ವಿದುಷಿ ಸಂಗೀತ ಕಟ್ಟಿ ಕುಲಕರ್ಣಿ ಅವರು ಇವತ್ತಿಗೆ ಐವತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬ. ಅವರ ಈ ಬದುಕಿನ ಪಯಣದಲ್ಲಿ ಐವತ್ತು ವರ್ಷ ಸತತವಾಗಿ ಸಂಗೀತದ ಸಾಧನೆ ಮಾಡೋದ್ರ ಜೊತೆಗೆ ಸರಸ್ವತಿಯ ಸೇವೆ ಮಾಡಿದ್ದಾರೆ. ಅವರಿಗೆ ಹೃತ್ಪೂರ್ವಕ ವಂದನೆಗಳು, ಅಭಿನಂದನೆಗಳು.